ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬೇಗನೆ ಎದ್ದು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೀನಿ. ನಾನು ರಾಘು ಇಬ್ಬರು ಬೆಂಗಳೂರಿಗೆ ಹೋಗ್ಬೇಕಿತ್ತು ಒಂದು ಗೃಹ ಪ್ರವೇಶಕ್ಕೆ ಅಂತೇಳಿ. ಹಾಗಾಗಿ ಶ್ರಾವಣಿನ ಸ್ಕೂಲಿಗೆ ಬಿಟ್ಟು ಹೋಗೋಣ ಅಂತೇಳಿ ಸ್ವಲ್ಪ 1 ಅವರ್ ಬೇಗ ಹೋಗ್ತಿದ್ದೀವಿ. ಸ್ಕೂಲಿಗೆ ಡ್ರಾಪ್ ಮಾಡೋದಕ್ಕೆ ಮನುಗೆ ಹೇಳಿದ್ದೀವಿ ನಮ್ಮ ಮೈದನ್ಗೆ. ಹಾಗಾಗಿ ಒಂದು ಸ್ವಲ್ಪ ಬೇಗ ಹೋಗೋಣ ಅಂತೇಳಿ ಸಿಂಪಲಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವತ್ತು ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈಗ ನಿಂಬೆಹಣ್ಣೆಲ್ಲ ಸ್ವಲ್ಪ ಜನಕ್ಕೆ ಬೇಗ ಕೈಗೆ ಸಿಗೋದ್ರಿಂದ ಯಾರು ಹುಣಸೆ ಹುಳಿ ಚಿತ್ರಾನ್ನ ಅಷ್ಟು ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಹೊಸ ರೆಸಿಪಿ ಅಲ್ಲ ಇದು, ಹಳೆ ರೆಸಿಪಿನೇ. ನಿಮಗೂ ಕೂಡ ಟ್ರೈ ಮಾಡ್ತೀನಿ. ನಿಮಗೂ ಏನಾದರೂ ಇಷ್ಟ ಆದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ತುಂಬಾ simple recipe and tasty recipe ಕೂಡ ಹೌದು. ಹಾಗಾಗಿ ವಿಡಿಯೋನ ಶೇರ್ ಮಾಡ್ತೀನಿ ನೋಡಿ. ಇಲ್ಲಿ ನಾನು ಬಾಣಲಿನ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಇಲ್ಲಿ ಇದಕ್ಕೆ ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಎರಡನ್ನೂ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಪೌಡರ್ ಮಾಡ್ಕೊಬೇಕು. ಹಾಗಾಗಿ ಇದನ್ನು ಸ್ವಲ್ಪ ಗೊತ್ತಾಗುತ್ತಲ್ಲ ಅದು ಸ್ಮೆಲ್ ಬರೋ ತನಕ, ಅಲ್ಲಿ ತನಕ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಇದನ್ನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪು ಕೂಡ ಹಾಕೊತಿದ್ದೀನಿ. ಫ್ರೆಶ್ ಆಗಿದ್ರೆ ತುಂಬ ಒಳ್ಳೆಯದು, ಹಸಿ ಕರಿಬೇವಿನ ಸೊಪ್ಪಿದ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ಹಾಕೊತಾ ಇದ್ದೀನಿ. ಇದನ್ನು ಇಷ್ಟನ್ನು ಗ್ರೈಂಡ್ ಮಾಡ್ಕೊಬೇಕು ಇವಾಗ ತರಿ ತರಿಯಾಗಿ. ಇದೇನು ನುಣ್ಣಗಾಗೋದಿಲ್ಲ, ಮತ್ತು ನೀರೆಲ್ಲ ಏನು ಹಾಕೋಕೆ ಹೋಗಬೇಡಿ. ಹಾಗೆಯೇ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಎಷ್ಟು ಫ್ಲೇವರ್ ಬರ್ತಿರುತ್ತೆ ಅಂದರೆ ಸಖತ್ತಾಗಿ ಗಮ್ ಅಂತ ಇರುತ್ತೆ. ಇವಾಗ ನಾನಿಲ್ಲಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜನೂ ಕೂಡ ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಕಡಲೆ ಬೀಜನ ಫ್ರೈ ಮಾಡಿಬಿಟ್ಟು ಬೇರೆ ಪ್ಲೇಟ್ಗೆ ಎತ್ತಿಟ್ಕೊತೀನಿ. ಯಾಕಂದರೆ ನಾವು ಹುಣಸೆ ಹುಳಿ ಹಾಕಿದ ತಕ್ಷಣ ಅದು ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕೋಣ ಅಂತೇಳ್ಬಿಟ್ಟು ಇದನ್ನ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಇದರಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿದೆ, ಅದಕ್ಕೆ ಸ್ವಲ್ಪ ತೆಗೆದ್ಬಿಡ್ತೀನಿ, ಎಣ್ಣೆ ಇಷ್ಟೊಂದೆಲ್ಲ ಬೇಡ ಅಂತೇಳಿ. ಕಡಲೆ ಬೀಜ ಫ್ರೈ ಮಾಡಬೇಕಾದ್ರೆ ಅಟ್ಲೀಸ್ಟ್ ಕಡಲೆ ಬೀಜ ಮುಳುಗುವಷ್ಟು ಎಣ್ಣೆನಾದರೂ ಇದ್ದರೆ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೆ. ಇವಾಗ ಅದೇ ಎಣ್ಣೆಗೆ ನಾನು ಸಾಸಿವೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಮಾಮೂಲಿ ಕೆಂಪು ಬಣ್ಣ ಬರೋ ಥರನೇ ಫ್ರೈ ಮಾಡ್ಕೊಬೇಕು. ಇದ್ರ ಫ್ಲೇವರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸಣ್ಣದಾಗೆ ಹೆಚ್ಚಿರುವಂಥ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊತೀನಿ. ಇಲ್ಲಿ ನಾನು ಖಾರಕ್ಕೆ ಮೆಣಸು ಕೂಡ ಬಳಸಿರೋದ್ರಿಂದ ಹಸಿರು ಮೆಣಸಿನ್ಕಾಯಿ ಸ್ವಲ್ಪನೇ ಹಾಕೊಂಡಿರುವಂಥದ್ದು. ಇದಕ್ಕೆ ನಾನು ಒಂದು ಈರುಳ್ಳಿನೂ ಕೂಡ ಹಾಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ತಿಂತಾ ಇದ್ರೂ ಅಷ್ಟೇ ಬಾಯಿ ಕೈ ಎಲ್ಲ ಗಮ್ ಅಂತ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ. ಇವಾಗ ಇದು ಈರುಳ್ಳಿ ಕೂಡ ಫ್ರೈ ಆಗಿದೆ. ನಾನು ಏನು ಗ್ರೈಂಡ್ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಹಾಕೊತಾ ಇದ್ದೀನಿ. ಇದು ಪೌಡರು ಅಲ್ಲ ಅಥವಾ ರುಬ್ಬಿರ್ತೀವಲ್ಲ ನೀರಾಕಿ, ಆ ಥರ ಎಲ್ಲ ತರಿ ತರಿಯಾಗಿ ಇರುತ್ತೆ. ಹಾಗಾಗಿ ಇದಕ್ಕೆ ನೀರೆಲ್ಲ ಹಾಕೋದೆಲ್ಲ ಏನು ಬೇಡ, ಅದರಲ್ಲಿ ಏನಿರುತ್ತೋ ಅಷ್ಟನ್ನು ಮಾತ್ರ ಹಾಕ್ಬಿಟ್ಟು ಫ್ರೈ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಅದಕ್ಕೆ ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದ್ಸಲ ಮಿಕ್ಸ್ ಮಾಡಿ ನೀಟಾಗಿ ರೋಸ್ಟ್ ಮಾಡ್ಕೊಬೇಕು. ನೀರೆಲ್ಲ ಏನು ಹಾಕೋದು ಬೇಡ, ಇದಕ್ಕೆ ನೀರು ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆ ಹುಳಿನ ನೀಟಾಗಿ ಕಿವುಚಿ ಗಟ್ಟಿಯಾಗಿ ಕಿವುಚ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ನೀರಾಕಿ ಕಿವುಚಿಲ್ಲ. ಇವಾಗ ಇದಕ್ಕೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುಣಸೆ ಹುಳಿ ಖಾರ ಮತ್ತು ಸ್ವೀಟಾಗಿದ್ದರೆ, ಇಲ್ಲ ಅಂದರೆ ನಿಮ್ಗೆ ಆಪ್ಷನ್ನು, ಬೆಲ್ಲ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಷ್ಟೇ. ಇವಾಗ ನೀಟಾಗಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಏನು ಕಡಲೆ ಬೀಜನ ಫಸ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಿದ್ದೀನಿ. ನೀವು ಇದಕ್ಕೆ ತೆಂಗಿನಕಾಯಿ ತುರಿ ಅಥವಾ ಕೊಬ್ಬರಿ ತುರಿನೂ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಕಡಲೆ ಬೀಜದ ಜೊತೆಗೆ ನೀವು ಸ್ವಲ್ಪ ಗೋಡಂಬಿನೂ ಕೂಡ ಫ್ರೈ ಮಾಡಿ ಹಾಕೋಬೋದು. ಈಗ ನಾನು ಲಾಸ್ಟಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಇದೇ ಬಾಣಲಿಗೆ ನಾನು ಅನ್ನನ ಕಲಿಸ್ಕೊತೀನಿ. ಹಾಗಾಗಿ ಗೊಜ್ಜನ್ನ ಎಷ್ಟು ಬೇಕು ಅಷ್ಟನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಬಾಯಲ್ಲಿ ನೀರು ಬರ್ತಾ ಇರುತ್ತೆ ನೀವು ಮಾಡಬೇಕಾದ್ರೆ, ನಿಜವಾಗೂ ಚೆನ್ನಾಗಿರುತ್ತೆ. ಸಿಂಪಲಾಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈಗೆಲ್ಲ ಹುಣಸೆ ಹುಳಿ ಚಿತ್ರಾನ್ನ ಅಂದ್ರೇ ಮರ್ತೋಗ್ಬಿಡ್ತಾ ಇದೆ ಎಲ್ಲರ ಬಾಯಲ್ಲೂ. ಬರೀ ಟೊಮೊಟೊ ಚಿತ್ರಾನ್ನ ಅಥವಾ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಾರೆ. ಈ ಥರ ಹುಣಸೆ ಹುಳಿ ಚಿತ್ರಾನ್ನ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೂ ಕೂಡ ಈ ಚಿತ್ರಾನ್ನ ಮಾಡ್ಕೊಂಡೋದ್ರೆ ಟೇಸ್ಟಿಯಾಗಿರುತ್ತೆ. ಬಟ್ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ನಾವು ಅನ್ನನ ಕಲಿಸ್ಕೊಂಡು ತೊಗೊಂಡೋದ್ರೆ ಚೆನ್ನಾಗಿರುತ್ತೆ. ಇವಾಗ ಆಯಿತು. ಹಾಗೆ ಶ್ರಾವಣಿಗೂ ಕೂಡ ನಾನು ಕೂಡ ತಿನ್ಕೊತೀವಿ, ರಾಘು ನಾನು ಇಬ್ರು. ಸುಮಾರು 7:30 ಆಗಿತ್ತು ಅಷ್ಟೇ, ತಿನ್ಕೊಂಡು ಹೋಗೋಣ ಅಂತೇಳಿ. ಈ ಥರದ್ದು ಟ್ರಾವೆಲ್ ಮಾಡಬೇಕಾದ್ರೆ ತಿಂದ್ರೂ ಕೂಡ ಸ್ವಲ್ಪ ವಾಮಿಟಿಂಗ್ ಇರೋರಿಗೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಹುಣಸೆ ಹುಳಿ ಚಿತ್ರಾನ್ನ. ಹಾಗಾಗಿ ಶ್ರಾವಣಿಗೂ ಕೂಡ ಬಾಕ್ಸ್ಗೆಲ್ಲ ಹಾಕಿ ಅವಳಿಗೂ ಕೂಡ ತಲೆಯೆಲ್ಲ ಬಾಚ್ಕೊಟ್ಬಿಟ್ಟು ರೆಡಿ ಮಾಡಿಬಿಟ್ಟು ನಾವು ಹೊರಟ್ವಿ. ಹೈವೇ ರೋಡಲ್ಲಿ ಅಲ್ವಾ, ಬೆಂಗಳೂರು ಮೈಸೂರು 2 ಅವರ್ಗೆಲ್ಲ ಹೋಗ್ಬೋದು. ನಾವು 7:45ಗೆ ಹೊರಟ್ವಿ. ಬಟ್ ಕೆಂಗೇರಿಗೆ ತಲುಪುವಷ್ಟರಲ್ಲಿ 2 ಅವರೇ ಅಷ್ಟೇ. ಅಂದರೆ ಯಾಕಂದರೆ ಇವಾಗ ಜಾಸ್ತಿ ಟ್ರಾವೆಲ್ ಹೈವೇನಲ್ಲಿ ಹೋಗ್ಬೇಕಾದ್ರೆ ಹೈ ಸ್ಪೀಡಲ್ಲೆಲ್ಲ ಹೋಗೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಕಡೆನೂ ಫೈನ್ ಬೀಳುತ್ತೆ. ಹಾಗೆ ಅಂದರೆ JDS ಮತ್ತು ಕಾಂಗ್ರೆಸ್ ಅವ್ರದ್ದು ಪಾದಯಾತ್ರೆ ಕೂಡ ಇತ್ತು ನಾವು ಹೊರಟಿದ್ದ ದಿವಸ. ನೀನೇನೋ ಬೆಂಗಳೂರಿಗೆ ಬರೋಷ್ಟು ಇತ್ತು ಅವರು. ಹಾಗೆ ನೋಡಿ ಇಲ್ಲಿ ನಾನು ತೋರಿಸ್ತಿದ್ದೀನಿ, ನಿಮ್ಮ ವೆಹಿಕಲ್ಲು ಎಷ್ಟರಲ್ಲಿ ಹೋಗ್ತಿದೆ ಅಂತ ಅಲ್ಲೇ ತೋರಿಸ್ಬಿಡ್ತಾರೆ, ಗ್ರೀನ್ ಅಥವಾ ರೆಡ್ ಅಲ್ಲಿ. ನಮ್ಮದು ಇವಾಗ ವೆಹಿಕಲ್ ಮೂವ್ ಆಗಿದ್ದು 78ರಲ್ಲಿ, ಒಂದು ಕಡಿಮೆ 80ರಲ್ಲಿ ನಮ್ಮದು ವೆಹಿಕಲ್ ಮೂವ್ ಆಯಿತು. 100 ದಾಟಿದ್ರೆ ಯಾವುದೇ ವೆಹಿಕಲ್ ಆದ್ರೂ ಅಷ್ಟೇ ಫೈನ್ ಇಮಿಡಿಯೇಟ್ಲಿ ಬರುತ್ತೆ. ಹಾಗೆ ಗುರುಪ್ರವೇಶದ ಪ್ಲೇಸ್ಗೂ ಕೂಡ ಬಂದ್ವಿ. ನಾನು ಎಲ್ಲಿ ಇಲ್ಲಿ ಮನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ತುಂಬ ಸ್ವಲ್ಪ ಜನ ಇದ್ದರು, ಹಾಗಾಗಿ ನಾನೇನು ಪರ್ಮಿಷನ್ ಕೇಳಿರಲಿಲ್ಲ, ಏನಿಲ್ಲ, ಏನಕ್ಕೆ ಸುಮ್ಮನೆ ಅಂತೇಳಿ ಸ್ವಲ್ಪ ಒಂದು ಕ್ಲಿಪ್ಪಿಂಗ್ನ ತಗೊಂಡು ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೊರಟ್ವಿ. ಹಾಗೆಯೇ ನನಗೆ ಈ ಪಟ್ಟಣಗೆರೆ ಅಂದದ್ದು ಒಂದು ಗ್ಯಾಪ್ನ ಎಲ್ಲೋ ಕೇಳಿದ್ದೀನಲ್ಲ ಅಂತ ಅನ್ನಿಸ್ತಿತ್ತು. ಹಾಗೆ ದರ್ಶನ್ ಕೇಸಲ್ಲಿ ಈ ಪಟ್ಟಣಗೆರೆ ಸೆಡ್ಡು ಅನ್ನೋದನ್ನ ತುಂಬ ಸಲ ಟಿವಿಲಿ ನೋಡಿ ನೋಡಿ ನೋಡಿ, ಓ ಇದೇ ಅಲ್ವಾ ಪಟ್ಟಣಗೆರೆ ಅಂತ, ಅದು ಮೆಟ್ರೋ ಸ್ಟೇಷನ್ ಅಂತೆ. ಹಾಗಾಗಿ ಅಲ್ಲಿಂದ ಮೂವ್ ಆಗ್ತಿದ್ನಲ್ಲ, ಹಾಗೆ ಒಂದು ವಿಡಿಯೋ ಮಾಡ್ಕೊಂಡೆ. ಹಾಗೆ ನಾವು ಮೈಸೂರು ಕಡೆಗೆ ಹೊರಟ್ವಿ. ಹೊರಡ್ಬೇಕಾದ್ರಂತೂ ವೆದರು ಒಂದೊಂಥರ ವಿಚಿತ್ರವಾಗಿತ್ತು. ಒಂದೊಂದು 5-5 ಕಿಲೋಮೀಟ್ರಿಗೂ ಒಂದೊಂದು ಥರ ವೆದರು, ಒಂಥವು ಮಳೆ, ಒಂಥವು ಬಿಸಿಲು, ಒಂಥವು ಜೋರು ಮಳೆ ಬರ್ತಾಯಿತ್ತು. ಹಾಗಾಗಿ ವೆದರ್ ಮಾತ್ರ ಒಂದೊಂದು ಕಡೆ ಒಂದೇ ಥರ ಅಂತೂ ವೆದರ್ ಇರಲಿಲ್ಲ. ಒಂದು 2 ಕಿಲೋಮೀಟ್ರಲ್ಲಿ ಮಳೆ ಊದಿದ್ರೆ ನೀನು 2 ಕಿಲೋಮೀಟ್ರಲ್ಲಿ ಬಿಸಿಲು, ನೀನು 2 ಕಿಲೋಮೀಟ್ರಲ್ಲಿ ಆಲೇ ಮಳೆ ಊದು ಹೋಗಿತ್ತು. ಆ ಥರ ಇತ್ತು ವೆದರು ಈ ಸಲ ನಾವು ಬೆಂಗಳೂರು ಟು ಮೈಸೂರು ವೆದರು. ಹಾಗಾಗಿ ನಾನು ಮನೆಗೆ ಬಂದಮೇಲೆ ಯಾವುದೇ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಎಲ್ಲಾದರೂ ಹೋಗಿ ಬಂದರೆ ಸ್ವಲ್ಪ ಜರ್ನಿ ಮಾಡಿ ಟಯರ್ಡ್ನೆಸ್ ಎಲ್ಲ ಜಾಸ್ತಿ ಇರುತ್ತೆ ಅಂತೇಳಿ ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಹಾಗೆ ನೆಕ್ಸ್ಟ್ ಡೇ ಶನಿವಾರ ಶ್ರಾವಣಿಗೆ ಸ್ಕೂಲ್ ಇತ್ತು ಇವತ್ತು. ಯಾಕಂದರೆ ಅವಳಿಗೆ ಮಳೆ ಬರ್ತಿತ್ತು ಅಂತೇಳಿ ಒಂದು ವಾರ ಒಂದು ದಿನ ರಜಾ ಕೊಟ್ಟಿದ್ರು. ಅದನ್ನು ಇವತ್ತು ಕೆಲಸ ಕೆಲಸ ಅಂತಿದ್ದೀನಿ ನೋಡಿ, ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಥರ ರಜಾ ಕೊಟ್ಟರೆ ಕೆಲಸ ಮಾಡಿಸ್ಕೊತಿದ್ರಲ್ಲ, ಅದೇ ಬರ್ತೈತೆ. ಹಾಗಾಗಿ ಸ್ಕೂಲ್ಗೂ ಕೂಡ ಹೋಗಿದ್ಲು, ಬಂದ್ಲು. ಇವಾಗ ಅವಳ ಜೊತೆನೂ ಕೂಡ ಸೇರಿಕೊಂಡು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಯಾಕೋ ಇದು ಟೇಬಲ್ಲು ಶ್ರಾವಣಿಗೆ ಸ್ಟಡಿ ಟೇಬಲ್ ಆಗಿ ಕೊಟ್ಟಿದ್ವಿ, ಬಟ್ ಅವಳಿಗೆ ಬೇಡ ಅಂತ ಹೇಳ್ಬಿಟ್ಟು ನಾನು ಐಟಮ್ ಪಾತ್ರೆ ಎಲ್ಲ ಇಟ್ಕೊಳ್ಳೋಕೆ ಅಂತೇಳಿ ತೊಗೊಬಂದಿದ್ದೆ. ಯಾಕೋ ಕಸ ಗುಡಿಸ್ಬೇಕಾದ್ರೆ ಅಂತೆಲ್ಲ ಒಂದು ಹಿಂಸೆ ಅನ್ನಿಸ್ತಿತ್ತು ನನಗೆ. ಜಾಸ್ತಿ ಚೇರು ಟೇಬಲ್ಸು ಇವೆಲ್ಲ ಕೈ ಕಾಲಿಗೆ ಸಿಗ್ತಾ ಇದ್ರೆ ಹಿಂಸೆ ಅನಿಸುತ್ತೆ. ಕಸ ಗುಡಿಸ್ಬೇಕಾದ್ರೆ, ಮನೆ ಒರೆಸ್ಬೇಕಾದ್ರೆ ಮನೆ ಸ್ವಲ್ಪ ಫ್ರೀಯಾಗಿರಬೇಕು. ನಾನು ಚೇರು ಅಷ್ಟೇನೆ ಒಂದ್ರೊಳಗೆ ಒಂದು ಹಾಕಿ ಇಟ್ಬಿಟ್ಟು ಮೇಲೆ ಎತ್ತಿಟ್ಬಿಡ್ತೀನಿ. ನನಗೆ ಜಾಸ್ತಿ ನೆಲದ ಮೇಲೆ ಇದ್ದರೆ ಅಷ್ಟು ಇಷ್ಟ ಆಗೋದಿಲ್ಲ ಅಂತೇಳಿ ಅದನ್ನು ಎತ್ತಿಟ್ಬಿಟ್ಟೆ. ಹಾಗೆ ಅಲ್ಲೂ ಕೂಡ ಗೋಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಆವಾಗವಾಗ ಈ ಥರ ಒದ್ದೆ ಬಟ್ಟೆಲಿ ಕ್ಲೀನ್ ಮಾಡ್ಕೊತೀನಿ. ಈಗ ಮಳೆ ಹುಯ್ತಾ ಇರೋದ್ರಿಂದ ಸ್ವಲ್ಪ ಶೀತ ಜಾಸ್ತಿ ಹಿಡಿತೈತೆ ಗೋಡೆಗಳಿಗೆ, ಹಾಗಾಗಿ ಎಲ್ಲ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ವಾರ ಮಾಡೋದು ಹಬ್ಬನ ನೆಕ್ಸ್ಟ್ ವಾರ ಮಾಡೋದು ಅನ್ನೋ ಕನ್ಫ್ಯೂಸನಲ್ಲೇ ಇದ್ದೀನಿ. ಯಾಕೆ ಅಂದರೆ ನನಗೂ ಸ್ವಲ್ಪ ಮಂತ್ಲಿ ಪ್ರಾಬ್ಲಮ್ ಇದೆ. ಹಾಗಾಗಿ ಸುಮ್ಮನೆ ಏನಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಮಾಡಲಿಲ್ಲ ಅಂತಂದರೆ ಅಂದ್ಬಿಟ್ಟು ಸುಮ್ಮನೆ ಹೆಂಗೆ ಇದ್ರೂ ಕ್ಲೀನ್ ಮಾಡ್ಕೊಳ್ಳೇಬೇಕಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇರುವಂಥದ್ದು. ಹಾಗೆ ಇಲ್ಲಿ ಫಾಸ್ಟ್ ಮೂವಿಂಗ್ ಇಟ್ಕೊಂಡು ನಾನು ಕೆಲಸನ ಮಾಡ್ತಾ ಇದ್ದೀನಿ. ಇದೇ ಥರ ನಮ್ಮ ಕೆಲಸನೂ ಕೂಡ ಇಷ್ಟೇ ಫಾಸ್ಟಾಗಿ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಅಂತಲೂ ಕೂಡ ಅನ್ನಿಸುತ್ತೆ. ಈ ವಿಡಿಯೋ ನೋಡಬೇಕಾದ್ರೆ ಅನ್ನಿಸ್ತಾ ಇತ್ತು ನನಗೆ, ಇಷ್ಟೊಂದು ಫಾಸ್ಟಾಗಿ ಓಡಾಡ್ತಿದ್ದೀನಲ್ಲ, ಇಷ್ಟೇ ಫಾಸ್ಟಾಗಿ ನಮ್ಮ ಲೈಫಲ್ಲೂ ಎಲ್ಲ ಕೆಲಸಗಳು ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ. ಹಾಗಾಗಿ ಇವಾಗ ನೋಡಿ ಸ್ವಲ್ಪ ಟೇಬಲ್ ಎಲ್ಲ ತೆಗೆದ್ಬಿಟ್ಟು ಈರುಳ್ಳಿ ಪುಟಿ ಫಸ್ಟ್ ಹೇಗಿತ್ತು ಪ್ಲೇಸ್ ಅದನ್ನು ಹಂಗೆ ಮಾಡಿಬಿಟ್ಟು ನಾನು ಟೇಬಲ್ನ ಎತ್ತಿಟ್ಬಿಟ್ಟೆ. ಅಷ್ಟರಲ್ಲಿ ನಾನು ಗೊಂಬೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಸ್ವಲ್ಪ ಬಿಸಿಲಿತ್ತಲ್ವ, ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕೊಂಡಿದ್ದೀನಿ. ಚೆನ್ನಾಗಿ ವಾಶ್ ಆಗಿದೆ ಇದೆಲ್ಲ ಗೊಂಬೆಗಳು ಅಷ್ಟೇ. ಶ್ರಾವಣಿಗೆ ಗೊಂಬೆಗಳಂದರೆ ತುಂಬ ಇಷ್ಟ. ಇವೆಲ್ಲ ಅವಳ ಬರ್ಡೇಗಳಲ್ಲಿ ಗಿಫ್ಟ್ ಕೊಟ್ಟಿರುವಂಥದ್ದು ಗೊಂಬೆಗಳು. ಸುಮಾರು ಜನ ಇನ್ನೂ ಒಂದು 3-4 ಗೊಂಬೆಗಳೆಲ್ಲ ಓಪನ್ ಆಗಿಬಿಟ್ಟು ಎಸ್ದ್ಬಿಟ್ಟೆ. ಹಾಗಾಗಿ ಇವಾಗ ಗೊಂಬೆಗಳನ್ನೂ ಕೂಡ ವಾಶ್ ಮಾಡೋಕ್ಕೆ ಹಾಕ್ಬಿಡ್ತೀನಿ. ಅದ್ರ ಮಧ್ಯದಲ್ಲಿ ಕೂಡ ಅಡುಗೆ ಕೂಡ ಮಾಡಬೇಕು ಅಂತ ಅಲ್ವಾ, ಹಾಗಾಗಿ ಸ್ವಲ್ಪ ಸಿಂಪಲಾಗೆ ಸಬ್ಸಿಗೆ ಸೊಪ್ಪಿತ್ತು. ಆ ಸಬ್ಸಿಗೆ ಸೊಪ್ಪಲ್ಲಿ ಸಾಂಬಾರು ಮಾಡೋಣ ಅಂತೇಳಿ ಸಬ್ಸಿಗೆ ಸೊಪ್ಪು ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಎಲ್ಲ ಆಲ್ರೆಡಿ ಕ್ಲೀನ್ ಮಾಡಿಕೊಂಡೆ. ನಮ್ದೇನು ಚಿಕ್ಕ ಅಡುಗೆ ಮನೆ ಅಲ್ವಾ, ನಾನು ಮೊದಲೇ ಹೇಳ್ದಂಗೆ ಎಲ್ಲ ಡಬ್ಬಗಳನ್ನೂ ತೊಳಿಲಿಲ್ಲ. ಅದಕ್ಕೆ ಡಬ್ಬಗಳ ಮೇಲ್ಗೆನೆ ಕಾಲಿನ ಬರುತ್ತಲ್ಲ ಅದನ್ನು ಹಾಕ್ಬಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡ್ಬಿಟ್ಟಿದ್ದೀನಿ. ಅದು ಇವಾಗ ನಾನು ಸಬ್ಸಿಗೆ ಸೊಪ್ಪು ಸಾಂಬಾರು ಮಾಡೋಕ್ಕೆ ಸಿಂಪಲಾಗೆ ಮಾಡ್ತಾ ಇರೋದು. ಇಲ್ಲಿ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಧನಿಯಾ, ಹಸಿರು ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸಬ್ಸಿಗೆ ಸೊಪ್ಪು ಅದು ಹಾಕ್ಕೊಂಡು ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸಬ್ಸಿಗೆ ಸೊಪ್ಪೇನು ಕಟ್ ಮಾಡೋದು ಬೇಡ, ಅದೇನೇ ಎಲ್ಲ ಮೆಲ್ಟ್ ಆದಂಗೆ ಆಗಿಬಿಡುತ್ತೆ. ಇದಕ್ಕೆ ನಾವೊಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ನೀರೆಲ್ಲ ಏನು ಹಾಕ್ಕೊಬೇಡಿ, ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಆರಿದ್ಮೇಲೆ ಇದನ್ನು ನೀಟಾಗಿ ರುಬ್ಕೊತೀನಿ. ಆರಿದ್ಮೇಲೆ ರುಬ್ಬಿದ್ರೆ ಚೆಂದ, ಇಲ್ಲ ಅಂದರೆ ಮಿಕ್ಸಿಯಿಂದ ಹೊರಗಡೆ ಎಲ್ಲ ಬಂದ್ಬಿಡುತ್ತಲ್ಲ. ಹಾಗಾಗಿ ನಾನು ಏನು ಹುರ್ಕೊಂಡಿದ್ದೆ ಬಾಣಲಿ, ಅದೇ ಬಾಣಲಿಗೆ ಇಲ್ಲಿ ನಾನು ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇಲ್ಲಿ ನನಗೆ ಎಷ್ಟು ಸಾಂಬಾರು ಗಟ್ಟಿಗೆ ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಇವಾಗ ಅಷ್ಟು ಗಟ್ಟಿಗಾದಮೇಲೆ ಇದಕ್ಕೆ ಬೇಯಬೇಕಾದ್ರೇ ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನು ಕೂಡ ಬೇಡ. ಇವಾಗ ಸ್ವಲ್ಪ ಹುಣಸೆ ಹುಳಿ, ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕೊಂಡಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ, ಉಪ್ಪು ಹುಳಿ ಖಾರ ಅಂತೇಳಿ. ಯಾಕಂದರೆ ಹುಳಿ ಹಾಕಿದಾಗ ಸ್ವಲ್ಪ ಬೆಲ್ಲನ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಹಿಂಗು ಇಷ್ಟನ್ನೇ ಹಾಕೊಂಡಿರೋದು ನಾನು ಒಗ್ಗರಣೆಗೆ. ತುಂಬಾ ಚೆನ್ನಾಗಿರುತ್ತೆ ಸಿಂಪಲಾಗೂ ಸಾಂಬಾರಂತೂ. ನೀವು ಸಬ್ಸಿಗೆ ಸೊಪ್ಪು ಇಷ್ಟಪಡ್ತೀರಾ ಅಂದರೆ ಅದ್ರ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಹಾಕಿ ಇಲ್ಲಿ ಫ್ರೈ ಮಾಡಿಕೊಂಡು ಏನು ಸಾಂಬಾರು ಕುದೀತಿರುತ್ತೋ ಅದಕ್ಕೆ ಒಗ್ಗರಣೆಗೆ ಹಾಕೊತಾ ಇದ್ದೀನಿ ಇವಾಗ. ಇನ್ನು ಸಾಯಂಕಾಲ 5, 4:45 ಆಗಿತ್ತು. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ ಕ್ಲೀನಿಂಗ್ ಮಾಡಿಕೊಂಡು. ಹಾಗಾಗಿ ಇಲ್ಲಿ ಶ್ರಾವಣಿನೂ ಕೂಡ ನಾನು ಊಟ ಮಾಡ್ತೀನಿ ಅಂತೇಳಿ ಬಂದ್ಲು. ಬಿಸಿ ಅನ್ನ ಬಿಸಿ ಸಾಂಬಾರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಅದರಲ್ಲೂ ಈ ಥರದ್ದು ಸೊಪ್ಪು ಸ್ವಲ್ಪ ಬಾಣಂತಿಯರಿಗೆ ಜಾಸ್ತಿ ಕೊಡ್ತಾರೆ ಬಾಣಂತಿ ಟೈಮ್ಗಳಲ್ಲಿ. ಹಾಗಾಗಿ ಚೆನ್ನಾಗಿತ್ತು ಸಾಂಬಾರು ಅಂತಲೇ ಹೇಳ್ಬೋದು.
ಕಾರಲ್ಲಿ ಹೋಗಿರೋದು ಕಣ.
ನಿಂಗೊಂದು ತೋರ್ಸ್ಲಾ, ಬೈಬಾರ್ದು.
ತೋರ್ಸು. ಕಸ ಎಲ್ಲ ನೀ ಎಸೆಯಕ್ಕೆ ಅಂತ ಇಟ್ರೆ ನನ್ ಮಗಳು ತೆಗ್ದು ತೆಗ್ದು ಪುನಃ ಒಳಗಡೆಗೆ ತುಂಬ್ಕಂತಾಳೆ.
ಅಮ್ಮ, ಅಮ್ಮ, ಒಂದೇ ಒಂದ್ ಬಿಟ್ಟು ಸಾಕಲ್ಲ.
ಮಳೆ ನೋಡಿ ಎಷ್ಟ್ ಜೋರಾಗಿ ಬತ್ತೈತೆ. ಬೆಳಗ್ಗೆ ಬಿಸ್ಲಿತ್ತು, ಒಂದಷ್ಟು ಬಟ್ಟೆ ಎಲ್ಲ ಒಣಗಿಸ್ಕೊಂಡೆ.
ನಾವೇ ಅಮ್ಮ, ಟೇಬಲ್ ತೋರ್ಸಣ್ಣ.
ಯಾವ ಹೋಮ್ ಮೇಡ್ ಟೇಬಲ್ಲು ಬೇಡ, ಏನು ಬೇಡ. ನಾನು ಎಲ್ಲನೂ ತೆಗ್ದು ತೆಗ್ದು ಎಸೆಯೋದು. ನನಗೆ ಜಾಸ್ತಿ ಕಸ ಗುಡಿಸುವಾಗ ಎಲ್ಲ ಐಟಮ್ಗಳು ಸಿಕ್ಕರು ಇಷ್ಟ ಆಗಲ್ಲ ಅಂತ ತೆಗ್ದು ಎಸ್ದೆ. ಅದನ್ನ ನನ್ನ ಮಗಳು ಸಿಂಗಲ್ ಟೇಬಲ್ ಥರ ಮಾಡ್ಕೊಂಡವಳೆ. ಇನ್ನು ಇದನ್ನ ಯಾವಾಗ ಎತ್ತಿ ಎಸಿತೀನೋ ನನಗಂತೂ ಗೊತ್ತಿಲ್ಲ.
ಎಲ್ ಬೇಕಂದ್ರೂ ಕ್ಯಾರಿ ಮಾಡ್ಕೊಂಡು ಆರಾಮ್ ಪೇಂಟಿಂಗ್ ಮಾಡ್ಬೋದು. ಗಾಡಿ ಹೋದೆ ಗಾಡಿ ಹೋದೆ.
ಪೇಂಟಿಂಗ್ ಅಷ್ಟೇ. ಚೆನ್ನಾಗಿರೋ ಬಾಕ್ಸ್ ಇತ್ತು ಇದು, ಈ ಕಲರ್ ಇತ್ತು ನೋಡಿ, ಯಾವ ಕಲರ್ ಮಾಡೋಳೆ, ಎಷ್ಟು ಕಚ್ಚಡವಾಗಿ ಮಾಡ್ಬಿಡ್ಗಳು. ಇವೆಲ್ಲ ಎಸೆಯಕ್ಕೆ ಅಂತ ಇಟ್ಟಿರೋದು. ಮಳೆ ಅಂತೂ ಜೋರಾಗಿ ಬರ್ತೈತೆ ನೋಡಿ. ಹಿಂಗಿದ್ರೆ ಹಬ್ಬಗಳಲ್ಲಿ ಏನ್ ಕ್ಲೀನ್ ಮಾಡೋದು?
ಏನ್ ಸೀನು?
ಅದಕ್ಕೆ ನಾನೇನ್ ಜಾಸ್ತಿ ಮೇಲ್ಗಡೆ ಪಾತ್ರೆ ತೊಳೆಯೋದು ಆ ಥರ ಎಲ್ಲ ಏನು ಮಾಡಕ್ ಹೋಗಲ್ಲ ಹಬ್ಬದಲ್ಲಿ. ಏನು ದುಂಬೊಡ್ಕೊಂಡು ನೀಟಾಗೆ ಕೆಳಗಡೆ ಏನಿರುತ್ತೋ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂತೀನಿ ಅಷ್ಟೆ. ಇವಾಗೆಲ್ಲ ಕ್ಲೀನ್ ಮಾಡಿ ಹಾಗೆ ಮೈ ತೊಳ್ಕೊಂಡು ಬಂದೆ. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ಕೊಂಡೆ, ಅಷ್ಟ್ರಲ್ಲಿ ಮಳೆ ಬಂತು, ಕರೆಂಟು ಹೋಯ್ತು. ಹಾಗೆ ಶ್ರಾವಣಿಗೆ ಸ್ವಲ್ಪ ಎಣ್ಣೆ ಹಾಕ್ಬೇಕು, ಬೆಳಗ್ಗೆಗೆ ಸ್ಕೂಲ್ಗೆ ಹೋಗುವಾಗ ತಲೆ ಬಾಚ್ಬೋದು.
I cannot do.